ಅಯ್ಯೋ ಹಾಳಾದ್ದು ಏನು ಬಿಸಿಲು ತಕೋತಾಗಿ, ಹೊರಗಡೆಗೆ ಏನು ತಲೆ ಕೊಡಿಕದ, ಆಚೆಗೆ ಹೋಗಿ ತಲೆ ಕೊಡಿಕೇಕ್ಲಿ ತಿರ್ಗಾಡಿ ಕೇಕ್ಲ ಬೀದಿಲಿ ಅಷ್ಟೊಂದು ಬಿಸಿಲು, ಏನು ಸುಟ್ಟೋಯ್ತದೆ. ಹೊಲ್ತಕ್ಕೆ ಬೇರೆ ಹೋಗ್ಬೇಕು, ಹೆಂಗ ಹೋಗೋದು ಈ ಉರಿ ಬಿಸಿಲಲ್ಲಿ. ಅಯ್ಯೋ ಊಟ ಮಾಡಿ ನನಗೂ ಸುಸ್ತಾಯ್ತಾ ಕೂತದೆ, ಈ ಬಿಸಿ ಬಿಸಿಲಲ್ಲಿ ಹೆಂಗೋಯ್ಕದದು. ಅಯ್ಯಪ್ಪ. ಓ ಬೀಗರು ಬಂದರು. ಓ ಬನ್ನಿ ಕಡೆಗೆ, ಬನ್ನಿ ಕಡೆ ಕೂತ್ಕೊಳ್ಳಿ. ಈಗ ಬಂದ್ರಾ? ಬನ್ನಿ ಕಡೆ ಕೂತ್ಕೊಳ್ಳಿ. ಹ್ಞೂ ಇವಾಗ ಬಂದ ಬೀಗ್ತಿಯಮ್ಮ. ಎಲ್ಲರೂ ಚೆನ್ನಾಗಿದ್ದಾರಾ? ಎಲ್ಲರೂ ಚೆನ್ನಾಗವ್ರೆ ಬನ್ನಿ ಬನ್ನಿ ಕಡೆಗೆ ಕೂತ್ಕೊಳ್ಳಿ. ಮಗ ರೇಖಾ ಬವ್ವ ಇಲ್ಲಿ ಅಪ್ಪ ಅಮ್ಮ ಬಂದವ್ರೆ. ಮನೇಲಿ ಎಲ್ಲರೂ ಚೆನ್ನಾಗಿದ್ದಾರಾ ಬೀಗ್ತಿಯಮ್ಮ? ಎಲ್ಲರೂ ಚೆನ್ನಾಗಿದ್ದಾರಾ? ಎಲ್ಲರೂ ಆರೋಗ್ಯವಾಗಿ ಅವರೇ ತಾನೇ? ಎಲ್ಲರೂ ಚೆನ್ನಾಗವ್ರೆ ಕಂಡು ಬನ್ನಿ ಬನ್ನಿ ಕಡೆ ಕುತ್ಕೊಳ್ಳಿ, ನಿಂತೇ ಇದ್ದೀರಲ್ಲ. ಮಗ ರೇಖಾ ಚೇರ್ ತಗೋಬವ ಇನ್ನೊಂದ ಉಂಗೆ. ಹಬ್ಬಕ್ಕೆ ಕೇಳೋದ ಅಂತ ಬಂದೋಕಂತೆ ಮಂಗಳವಾರ ಹಬ್ಬಕ್ಕೆ ಬನ್ನಿ ಎಲ್ಲರೂ. ಆ ಮಗಳು ಅಳಿಯ ನೀವು ಎಲ್ಲರೂ ಹಬ್ಬಕ್ಕೆ ಬನ್ನಿ ಮಂಗಳವಾರ. ಹಬ್ಬಕ್ಕೆ ಕೇಳೋದ ಅಂತ ಬಂದೋಕನ, ಕರ್ಕ ಬನ್ನಿ ಅವ್ರನ್ನೂ ಬೀಗರ್ನು ಕರ್ಕೊಂಡು ಮಂಗಳವಾರ ದಿನ ಹೊತ್ನಂತೆನೆ ಬನ್ನಿ. ನಾವು ಮಾಡ್ತೀವಲ್ಲ ಬಿತ್ತಿಯಮ್ಮ ಇಲ್ಲಿ ಹಬ್ಬವ, ನಾವು ಮಾಡ್ಬೇಡ್ದ ಯುಗಾದಿ ಹಬ್ಬವ? ಹಾಂ ನಾವು ಮಾಡ್ತೀವಿ ಬನ್ನಿ ನೀವು. ಕಳ್ಸ್ಕೊಡ್ತೀನಿ ಹಬ್ಬ ಆದ್ಮೇಲೆ, ಒತ್ತರೊತ್ತು ಇಲ್ಲಿ ಹಬ್ಬ ಎಲ್ಲ ಮಾಡಾದ್ಮೇಲೆ ಸಂಜೆ ಬರ್ತಾರೆ ಹೋಗಿ. ಮಗನೂ ಅವರೇಕನೂ ಬರ್ತಾರೆ ಹೋಗಿ, ನಾವು ಮಾಡ್ಬಾರ್ದ ಇಲ್ಲ ಹಬ್ಬವ.
ನೀವು ಬನ್ನಿ ಬೀಗ್ರೆ, ನೀವು ಬರಬಾರ್ದು ಅಂತ ಇದ್ದದ, ಬರೀ ಅವ್ರನ್ನೇ ಕಳಿಸ್ತೀನಿ ಅಂತೀರಲ್ಲ, ನೀವು ಬನ್ನಿ, ಊಟ ಮಾಡ್ಕೊಂಡು ಬಂದ್ಬಿಡೋರಂತೆ. ಬನ್ನಿ, ಒತ್ತಿನಂತೆನೇ ಮಾಡ್ತಾರೆ ಕಂತೆ ಹಬ್ಬವ. ನಮ್ಮೂರಲ್ಲೆಲ್ಲ ಚೆನ್ನಾಗಿ ಮಾಡ್ತಾರೆ ಹಬ್ಬವ. ದೇವರೆಲ್ಲ ಮೆರವಣಿಗೆ ಮಾಡಿ ಚೆನ್ನಾಗಿ ಮಾಡ್ತಾರೆ. ನೀವು ಒಂದು ವರ್ಷನೂ ಬಂದಿಲ್ಲ, ಬನ್ನಿ ಸರಿ ದೇವ್ರು ನೋಡ್ಕೊ ಬರೋರಂತೆ.
ಅವ್ವ ಅಪ್ಪ ಈಗ ಬಂದ್ರ? ಹಾಂ ಬನ್ನಿ ಕೈಗೆ ತೊಳ್ಕೊಳ್ಳಿ, ಊಟ ಮಾಡೋರಂತೆ, ಬಿಸಿ ಆಗದೆ. ಬವ್ವ ಹೋಗಿ ಬಿಗ್ರೆ ಕೈ ಕಾಲು ತೊಳ್ಕೊಂಡು ಊಟ ಮಾಡಿ, ನಾಟಕ ಬಂದು ಸಾಕಾಗಿದ್ದೀರಿ, ಹೋಗಿ ಕೈ ತೊಳ್ಕೊಂಡು ಊಟ ಮಾಡಿ, ಬಿಸಿಯಾಗಿದ್ದದಂತೆ. ಇಲ್ಲ ಕಣವ, ಈಗ ಬರುವಾಗ ಊಟ ಮಾಡ್ಕೊಬಂದು ಬಿಸಿ ಮಾಡಿದೆ, ಹಂಗೆ ಮುದ್ದೆ ಮಾಡಿದೆ, ಈಗ ಬರುವಾಗ ಊಟ ಮಾಡ್ಕೊಬಂದಕ್ಕಂದು ಬಂದವ. ಮಂಗಳವಾರ ದಿನ ಬನ್ನಿ ಹಬ್ಬಕ್ಕೆ, ಉಗಾದಿ ಹಬ್ಬಕ್ಕೆ ಎಲ್ಲರನ್ನ ಕರ್ಕೊಂಡು ಬವ್ವ ಮಗ ರೇಖಾ. ಹಂಗೆ ಬಂದು ಹಂಗೆ ಹೋಯ್ತೀನಿ ಅಂತೀರಲ್ಲ ಬಿಗ್ರೆ, ಕೈ ಕಾಲು ತೊಳ್ಕೊ ಊಟ ಮಾಡೋದಲ್ವಾ? ಹಾಂ ಬಿಸಿ ಆಗದೆ ಹೋಗಿ ಊಟ ಮಾಡಾಗಿ ಒಂಚೂರು. ಬರ್ತಾರೆ ನಮ್ಮೂರಲ್ಲಿ ಉಗಾದಿ ಹಬ್ಬ ಮಾಡಿಕ್ಕಿಲ್ವಾ? ನಮ್ಮೂರಲ್ಲೂ ಚೆನ್ನಾಗಿ ಮಾಡ್ತಾರೆ, ಜೋರಾಗೆ ಮಾಡ್ತಾರೆ. ಬನ್ನಿ ಊಟ ಮಾಡ್ಕೊಂಡು ಹೋಗ್ರಿ ನೀವು. ಒತ್ನಂತೆನೆ ಒತ್ನಂತೆನೆ ಮಾಡ್ತಾರೆ, ಊಟ ಮಾಡ್ಕೊಂಡು ಒಟ್ಟು ಕರ್ಕೋಗ್ರಿ ಬನ್ನಿ ಒತ್ನಂತೆನೆ. ಇಲ್ಲಿ ಉಗಾದಿ ಹಬ್ಬ ಚೆನ್ನಾಗಿ ಮಾಡ್ತೀವಿ ಕಂತೆ ನಾವು ಹಬ್ಬ ಮಾಡ್ತೀವಿ ಕಂತೆ, ಒತ್ನಂತೆನೆ ಮಾಡ್ತೀವಿ. ಬೇಕಿದ್ರೆ ಹಬ್ಬ ಇಲ್ಲಿ ಮಾಡ್ಬಿಟ್ಟು ಒತ್ನಂತೆನೆ ಕಳಿಸ್ಕೊಡಿ, ಮಧ್ಯಾಹ್ನದ ಹೊತ್ತಿಗೆ ಒತ್ನಂತೆನೆ ಕಳಿಸಿ, ಆಗಲೇ ಬರಲಿ. ಅತ್ತಿಗೆ ಮಾಡಿರಿ ಎಲ್ಲ ದಿನಾನು ಒಂದೇ ದಿನನೇ ಹಬ್ಬ ಬಂದದ ಎಲ್ಲ ಕಡೆನೂ. ಮಧ್ಯಾಹ್ನ ಮೇಲೆ ಬವ್ವಾಗ ರೇಖಾ ನಿಂಗೆ ಗಣ ಕರ್ಕೊಂಡು ನಿಮ್ಮ ಅತ್ತೆ ಜೊತೆಲಿ ಒತ್ನಂತೆನೆ ಬಾತಾಯಿ. ಸರಿ ಬಿಡವ, ಆಯಿತು ಬರ್ತೀವಿ ಅಂತೆ. ಬವ್ವ ಊಟ ಮಾಡಿ. ಹಿಂಗೆ ಬಂದು ಹಿಂಗೆ ಹೋಯ್ತೀನಿ ಅಂತೀರಲ್ಲ, ಆಯ್ತು ಚಂದ್ವಾ. ಇದ್ದಿ ಎರಡು ದಿನ ಮಗಳ ಮನೇಲಿ ಹೋಗೋದ ಅಂತಂತೆ, ಹಿಂಗೆ ಬಂದು ಹಿಂಗೆ ಹೋಯ್ತೀನಿ ಅಂತೀರಲ್ಲ. ಹಾಂ ಇರಿ, ಕೋಳಿ ನರಕ್ ಹೋಯ್ತೀವಿ, ಊಟ ಮಾಡ್ಕೊಂಡು ಹೋಗೋರಂತೆ. ಈಗ ಹಬ್ಬ ಹತ್ರ ಮಾಡಿಕೊಂಡು ಈಗ ಎಂತ ಕೋಳಿ ಕೂದ್ರಿ? ಏಯ್ ಊಟ ಮಾಡ್ಕೊ ಬಂದಿರ್ಕೊಂಡು ಬಿಡಿ, ಇಲ್ಲ ಅಂದಿದ್ರೆ ಊಟ ಮಾಡ್ತಿದ್ದಿಲ್ಲ ನಾವು, ನಮಗೆ ನಾಚಿಕೆಯಾ? ಹಾಂ ಇನ್ನೊಂದು ದಿನ ಬಂದಾಗ ಊಟ ಮಾಡ್ತೀವಿ ಬಿಡಿ. ಇನ್ನು ನಮ್ಮ ಮನೇಲೆ ಊಟ ಮಾಡಿಗೇನು.
ಇನ್ನೊಂದಿನ ಬಂದಾಗ ಊಟ ಮಾಡ್ಕೊಂಡು ಎರಡು ದಿನ ಇದ್ದು ಹೋಯ್ತೀವಿ. ಒಂದು ಸ್ವಲ್ಪ ಕೆಲ್ಸ, ಅರ್ಜೆಂಟ್ ಕೆಲಸ ಅದೇ, ಅದಕ್ಕೆ ಹೋಗ್ತಾ ಇದೀವಿ. ಹಬ್ಬ ಹತ್ರ ಬತ್ತು ಕೂತ್ಕೊಳ್ಳಿಕ್ಕದ, ಮನೇಲಿ ಕೆಲಸ ಪಲ್ಸ ಮಾಡಬೇಡ್ವಾ? ಇನ್ನೊಂದಿನ ಬಂದಾಗ ಒಂದು ಎರಡು ದಿನ ಇರ್ತೀವಿ, ಬನ್ನಿ ಎಲ್ಲರೂ.
ಬನ್ನಿ ಬಿಕ್ತಿಯಮ್ಮ, ನೀವು ಬಿಗ್ರು ಕರ್ಕೊಂಡು ಎಲ್ಲರೂ ಬನ್ನಿ, ಊಟ ಮಾಡ್ಕೊಂಡು ಬರೋರಂತೆ. ಹಬ್ಬದಲ್ಲಿ ನಮ್ಮೂರಲ್ಲಿ ಚೆನ್ನಾಗಿ ಮಾಡ್ತೇವೆ, ಜಾತ್ರೆ ಎಲ್ಲ ಮಾಡ್ತಾರೆ, ನೋಡ್ಕೊಂಡು ದೇವ್ರು ನೋಡ್ಕೊಂಡು ಬರೋರಂತೆ. ಬನ್ನಿ, ಒಂದೆರಡು ದಿನ ಇದ್ದು ಬರೋರಂತೆ. ಫ್ರೀ ಮಾಡ್ಕೊಂಡು ಒಂದೆರಡು ದಿನ ಇದ್ದು ಬರೋರಂತೆ. ಬನ್ನಿ, ಕೆಲಸ ಯಾವಾಗಲೂ ಇದ್ದೇ ಇರ್ತವೆ, ಕೆಲಸ ಕೆಲಸ ಅಂತ ಕೂತ್ಕೊಂಡು ಅದದ.
ಏನು ಮಾಡಿರಿ? ಮನೆ ತಾವು ಹೊಲ್ತಾವು ಎಲ್ಲನೂ ನೋಡ್ಬೇಕಲ್ಲ. ನಾವು ಕಡದೆ ಹೋದ್ರೆ ಇನ್ನು ಯಾರು ನೋಡೋರು ಹೊಲ್ತಾವು? ನಾವೇ ನೋಡ್ಬೇಕಿಲ್ಲದ್ರು. ಹಂಗಾಗಿ ಎಲ್ಲಿಗೂ ಹೋಗಿ ಹೋಯ್ತಲ್ಲ, ಬರೀಕ್ ಹೋಯ್ತಿಲ್ಲ. ಎಲ್ಲ ಈಗ ಟೊಮೆಟೊ ಗಿಡ ಹಾಕ್ಬಿಟ್ಟು ಎಲ್ಲ ಬಿಸಿಲಿಗೆಲ್ಲ ಸತ್ತೋಗವೆ. ಏನು ಮಾಡೋದು ಅಂತ ಯೋಚನೆ ಆಗದೆ ಅವಿ. ಏನು ಮಾಡ್ದೆ ಅಷ್ಟು ದುಡ್ಡು ಖರ್ಚು ಮಾಡಿ ಮಾಡಿ ಬಿಸಿಲೆಲ್ಲ ಒಣಗೋಯ್ತಾ ಕೂತವೆ, ದನ ಕರಿಗೆ ನೀರಿಲ್ಲ. ಅದೇ ಒಂದು ಚಿಂತೆ ಆಗ್ಬಿಟ್ಟದೆ. ಯಾವ ಹಬ್ಬ ಮಳೆ ಬೆಳೆ ಆಯ್ತಾ ಇದ್ರೆ ಮಾತ್ರ ಚಂದ. ಹಳ್ಳಿಲಿ ಹಬ್ಬದ ವಾತಾವರಣ ಹಂಗಿರ್ತದೆ, ಮಳೆ ಬೆಳೆ ಎಲ್ಲ ಚೆನ್ನಾಗಾಗಬೇಕು. ಏನು ಮಾಡಿರಿ? ಅಯ್ಯೋ, ನಮ್ಮೂರಲ್ಲೂ ಹಂಗೆ ಏನು ಬಿಸಿಲು ದಗ ದಗ ಅಂತ ಉರಿತಾ ಕೂತದೆ. ಏನು ಬೀದ್ಲು ಬೀದಿಗೆ ಕಾಲ್ನೇ ಇಡೋಕೈತಿಲ್ಲ, ಅಷ್ಟೊಂದು ಬಿಸಿಲು ಬಿತ್ತಿಯಮ್ಮ. ಅಯ್ಯೋ, ನಾವು ನಡ್ಕೊಂಡು ಇಷ್ಟು ದೂರ ಬರೋಕ್ಕಾಗ್ಲಿಲ್ಲ, ಅಷ್ಟೊಂದು ಬಿಸಿಲು ಸುಡ್ತಾ ಕೂತದೆ. ಏನು ಮಾಡಿರಿ? ಮಾಡ್ಬೇಕಲ್ಲ ಬಂಗ್ವಾ, ಬಿಸಿಲು ಹಂಗ ಕುತ್ಕೊಂಡು ಐಕಿಲ್ವಲ್ಲ, ಕೆಲಸ ಮಾಡಲೇಬೇಕು. ಬಿಸಿಲಾಗಲಿ ಮಳೆ ಆಗಲಿ ಮಾಡಲೇಬೇಕು ಕೆಲಸನ. ಇನ್ನೇನು ಮಾಡಿರಿ? ಮಾಡಲೇಬೇಕು. ನಾವು ತಂದಿದ್ದು ಏನು ಮಾಡಿಕದದು? ಜೀವನ ಹಂಗೆ ಹೋದದ, ಕುತ್ಕೊಂಡು ನಡ್ದದ. ಎಲ್ಲರೂ ಹೆಂಗಿದ್ದೀರಪ್ಪ? ಚೆನ್ನಾಗಿದ್ದೀರಾ? ವಿಡಿಯೋ ಹೆಂಗನ್ಸ್ತು ಅಂತ ಹೇಳ್ರಪ್ಪ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಎಲ್ಲರಿಗೂ ಧನ್ಯವಾದಗಳು ಕಣ್ರಪ್ಪ. ಪ್ಲೀಸ್ ಸಪೋರ್ಟ್ ಮಾಡ್ರಪ್ಪ.